ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ತಾವೆಲ್ಲರೂ ಆರಾಮಾಗಿದ್ದೀರಂತ ತಿಳ್ಕೊತೀನಿ. ನಾವು ಆರಾಮಾಗಿದ್ದೇವೆ ನೋಡ್ರಿ. ಈಗ ನಾವು ಇವತ್ತಿನ ದಿವಸ ಒಂದು ವಿಶೇಷ ಅಂದ್ರ ಅದು ಯಾವ್ದತ್ತಂದ್ರ ಡೋಕ್ಳಾ. ಡೋಕ್ಳಾ ಇದು ನಾ ಬ್ರೇಕ್ಫಾಸ್ಟ್ಗೆ ಭಾಳ ಚಲೋ ರೀ, ತಕ್ಷಣ ಮಾಡುವಂಥದ್ದು. ಇದನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈಗ ಡೋಕ್ಳಾ ಯಾವ ರೀತಿ ಮಾಡ್ತಾರ ಅನ್ನೋದು ಹೇಳ್ತೀನಿ, ನೋಡೋಣ ಬನ್ರಿ. ಸ್ನೇಹಿತರೆ, ಡೋಕ್ಳಾ ಅಂತ ಅನ್ನೋದೊಂದು ಪದಾರ್ಥ, ತಿನ್ನೋ ಪದಾರ್ಥ, ಆರೋಗ್ಯಕ್ಕೆ ಚಲೋ ಆದದ್ರಿ. ಬೇಸನ್ ಹಿಟ್ಟು ಅಥವಾ ಕಡಲೆ ಹಿಟ್ಟಿನಿಂದ ಮಾಡಾಕ್ ಬರ್ತೈತ್ರಿ. ಈಗ ನೋಡ್ರಿ, ಈ ಕೈಯಾಗ ಹಿಡಿದ ಕಪ್ಲಿಂದ 3 ಕಪ್ಪು ಬೇಸನ್ ಹಿಟ್ಟು ತೊಗೊಂಡೀನ್ರಿ ಅಥವಾ ಕಡಲೆ ಹಿಟ್ಟನ್ರಿ. ಚಾನ್ಗಿ ಮಾಡೀನ್ರಿ, ಚೆನ್ನಾಗಿ ಚೆನ್ನಾಗಿ ಚಾನ್ಗಿ ಮಾಡಿ ಇಟ್ಟೀನ್ರಿ. ಈಗ ಒಂದೊಂದು ಅದಕ್ಕೆ ಬೇಕಾಗುವಂಥ ಐಟಮ್ಗಳನ್ನ ಹಾಕ್ತೀನಿ ರೀ, ಏನೇನು ಬೇಕಾಗ್ತದೆ ಅಂತ ಅದು ನೋಡ್ಕೊ ತೊಗೊಂಡ್ರಿ. ಈಗ ನೋಡ್ರಿ, ಸ್ವಲ್ಪ ಸಕ್ರೆ ಅದನ್ನ ಐತಿ, ಒಂದು ಚಮಚೆ ಒಂದು ಸ್ಪೂನ್ ಸಕ್ರೆ ತೊಗೊಂಡೇನ್ರಿ. ಸಕ್ರೆ ಸ್ವಲ್ಪ ನೆನಿಬೇಕ್ರಿ ಏನ್ರಿ. ಅದೇ ರೀತಿ ತಿನ್ನು ಸೋಡಾ ಒಂದು ಸ್ಪೂನ್ ತೊಗೊಂಡೇನ್ರಿ, ಒಂದು ಟೀ ಸ್ಪೂನ್ಲೆ ಸ್ಪೂನ ಸೋಡಾ ಹಾಕ್ಬೇಕ್ರಿ. ಸೋಡಾ ಹಾಕೋದ್ರಿಂದ ಅವ್ರಿಗೆ ಅದನ್ನು ಸ್ವಲ್ಪ ನೀರಾಗ ಹಾಕಿಡ್ತೀನಿ ರೀ. ಈಗ ಏನು ಮಾಡ್ತೀವಿ, ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ ಅವು ನೆನಿತಾವ್ರಿ. ಸಕ್ರೆ ಕರಗಬೇಕು, ಸೋಡಾನು ಕೂಡ ಇದಾಗ್ಬೇಕ್ರಿ. ಅದು ಲಿಂಬೆಹಣ್ಣು, ಒಂದು ಲಿಂಬೆಹಣ್ಣು ತೊಗೊಂಡೇನ್ರಿ. ಅದ್ರ ರಸ ತೆಗೆದು ಬೀಜ ತೆಗೆದು ಇಟ್ಟೀನ್ರಿ. ಸ್ವಲ್ಪ ಹಸಿ ಶುಂಠಿ ಹಾಕೀನ್ರಿ. ಅಡಿಗೆ ಶುಂಠಿಯನ್ನು ಉಪಯೋಗ ಮಾಡಬೇಕು ಚಲೋ. ಅದೇ ರೀತಿ ಅರಿಶಿನ ಪುಡಿ ಹಾಕೀನ್ರಿ. ಅರಿಶಿನ ಪುಡಿ ಯಾವಾಗಲೂ ಸ್ವಲ್ಪ ಹಾಕ್ಬೇಕ್ರಿ, ಜಾಸ್ತಿ ಹಾಕಿದ್ರೆ ಅದ್ರ ಕಲರ ಕೆಂಪಾಗಿಬಿಡುತ್ತೆ ರೀ. ಅದಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಬೇಕ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಹಿಟ್ಟಿನೊಳಗೆ. ಹೇಳ್ರಿ, ಈಗ ಏನು ಮಾಡತ್ತೀವಿ, ಒಂದೊಂದನ ಹಾಕಕ್ಕೆ ಕಲಸ್ಕೋಬೇಕ್ರಿ. ಈಗ ಫಸ್ಟ್ ಏನು ನೋಡ್ರಿ, ಈಗ ಅರಿಶಿನ ಪುಡಿ ಹಾಕ್ತೀನಿ ರೀ ಅದಕ್ಕೆ. ನೋಡ್ರಿ, ಅರಿಶಿನ ಪುಡಿ ಸ್ವಲ್ಪ ಹಾಕ್ಬೇಕು, ಭಾಳ ಹಾಕ್ಬೇಡ್ರಿ. ಆ ರೀತಿ ಹಸಿ ಅಲ್ಲ, ಸ್ವಲ್ಪ ಒಂದು ಬೋಟ್ನ ತೊಗೊಂಡೀನಿ ರೀ, ಅದನ್ನು ಕೂಡ ಹಾಕ್ತೀನಿ. ಇವಾಗ ನೋಡ್ರಿ, ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ, ಎಲ್ಲ ಚೆನ್ನಾಗಿ ನೀರು ಮಿಶ್ರಣ ಮಾಡ್ತೀನಿ ರೀ, ಕೂಡಿಸ್ತೀನಿ ರೀ ಎಲ್ಲ. ಏನ್ರಿ, ಈ ಹಾಕಿಂತ ಅರಿಶಿನ ಪುಡಿ ಮತ್ತು ಹಸಿ ಶುಂಠಿ ಹಾಕೀನಿ ರೀ. ಈಗ ಎರಡನ್ನೂ ಚೆನ್ನಾಗಿ ಕಲಸಾಕತ್ತೀನಿ ರೀ ಕೈಲಿಂದ. ಸ್ವಲ್ಪ ನೀರು ಹಾಕಿಕೊಂಡೆ ಗಂಟಾಗಲಾರ್ದಾಗೆ, ಗಂಟಾಗಬಾರ್ದು ರೀ, ಆ ರೀತಿಯಾಗಿ ಕಲಸ್ಕೊತೀನಿ ರೀ. ಈಗ ಈ ರೀತಿ ಕೈ ಇದರಿಂದ ಕಲಸ್ಬೋದು. ಇರ್ಲಿಲ್ಲ ಅಂದ್ರೆ ನಿಮ್ಮ ಕೈಲಿಂದನೂ ಕಲಸ್ಕೋಬಹುದು ಏನ್ರಿ. ಯಾವ್ದ ಈಗ ಇದ್ರಲ್ಲೇ ಕಲ್ಸಾಕತ್ತೀನ್ರಿ, ಅದು ಇಲ್ಲ ಅಂತಂದ್ರೆ ನೀವು ಕೈಲಿನೂ ಕಲಸ್ಬೋದು ರೀ. ಇದರಿಂದ ಕಲಸೋದ್ರಿಂದ ಏನಾಗೈತಿ, ಈ ರೀತಿ ಕಲಸೋದ್ರಿಂದ ಗಂಟಾಗಂಗಿಲ್ಲ ರೀ. ಅದಕ್ಕೆ ಇದನ್ನ ಉಪಯೋಗ ಮಾಡೀವ್ರಿ ಏನ್ರಿ. ಕೈಲಿ ಕಲಸಿದ್ರೆ ಒಂದ್ಸಲ ಗಂಟು ಆಗ್ತಿರ್ತೈತಿ, ಇದರಿಂದ ಗಂಟಾಗಂಗಿಲ್ಲ. ನೀರು ಸ್ವಲ್ಪ ಸ್ವಲ್ಪ ಹಾಕೋತ ಹೆಂಗ ನಾವು ಇದು ಹಾಕ್ ಮಾಡ್ತೀವಿ ಆ ರೀತಿ ನೀರು ಹಾಕೋತ ಹೋಗ್ಬೇಕ್ರಿ. ಇದು ಆ ನಾಷ್ಟಾಕ ಅಥವಾ ಸಣ್ಣ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಅಥವಾ ಟಿಫಿನ್ ಡಬ್ಬಿ ಕಟ್ಟಿ ಸ್ಕೂಲಿಗೆ ಕಳ್ಸಾಕ ಅಥವಾ ಚಲೋ ರೀ. ತಕ್ಷಣನೂ ಆಕತಿ, ಆಗಿಂದಾಗ ಮಾಡ್ಬೋದು ರೀ. ಇದು ಟೀ ಜೊತೆ ಸಾಯಂಕಾಲ ತಿನ್ನಾಕ ಉಪಯೋಗ ಮಾಡ್ಬೋದು ರೀ. ಈ ರೀತಿ ನಿಧಾನವಾಗಿ ಗರ ಗರ ತಿರುಗಬೇಕು. ಎಷ್ಟು ಗರ ಗರ ತಿರುಗ್ತೀವಿ ಅಷ್ಟು ಗಂಟಾಗಂಗಿಲ್ಲ. ಗಂಟು ಆಗದೆ ಹಾಗೆ ನಾವು ನೋಡ್ಕೋಬೇಕ್ರಿ. ಸಕ್ರೆ ಕರಗಿಸಿದಂಥ ಸಕ್ರೆ ನೀರು ಹಾಕಿನ್ರಿ. ಈಗ ಆ ಸಕ್ರೆ ಕೂಡ ಇನ್ನೂ ಸ್ವಲ್ಪ ಸ್ವಲ್ಪ ಉಳಿದ್ರು ಕೂಡ ಕರಗ್ತತಿ ನೀರಾಗ ಏನ್ರಿ. ಈಗ ಒಂದು ಸ್ಪೂನ್ ಸಕ್ರೆ ಹಾಕಿನ್ರಿ. ಈಗ ಅದ ನಂತರ ಈ ರೀತಿ ಕಲ್ಸ್ಕೋತಿರ್ಬೇಕ್ರಿ. ಎಟ್ ಕೈಸ್ತು ಅಟ್ ಚಲೋ ರೀ ಏನ್ರಿ. ಎಟ್ ನಾವು ಗರಗರ ತಿರುತ್ತೀವೋ ಅಷ್ಟೆಲ್ಲ ಗಂಟು ಆಗ್ಲಾರ್ದಂಗೆ ಹೋಗ್ತ್ರಿ ನೋಡ್ರಿ. ಗಂಟು ಒಂದು ಗಂಟೆ ಇಲ್ಲ, ಸಕ್ಕರೆ ಕೂಡ ಕರಿ ಹೋಯ್ತಿ ಈಗ ನೀರಾಗ. ಈಗ ನೋಡ್ರಿ ನೆಕ್ಸ್ಟ್ ಈಗ ಏನ್ ಹಾಕೋದು ಅಂದ್ರೆ ಲಿಂಬೆ ಹಣ್ಣಿನ ರಸ ಹಾಕ್ತೇನ್ರಿ. ಲಿಂಬೆ ಹಣ್ಣಿನ ರಸ ಏನೈತ್ರಿ, ಒಂದು ಸ್ಪೂನ ಒಂದು ಲಿಂಬೆ ಹಣ್ಣು ಪೂರ್ತಿ ಹಿಂಡಿ ತೆಗ್ದಿನಿ, ಬೀಜ ಕೂಡ ತೆಗ್ದಿನಿ ಅದನ್ನು ಏನ್ರಿ. ನೋಡ್ರಿ ಲಿಂಬೆ ಹಣ್ಣು ಹಾಕೋಣ ಮತ್ತೆ ಸ್ವಲ್ಪ ಕಲರ್ ಚೇಂಜ್ ಆತ್ ನೋಡ್ರಿ. ಈಗ ನೋಡ್ರಿ, ಈಗ ಆ ಬಿಳಿ ಬುಟ್ಟಿ ಒಳಗೆ ಒಂದು ಸ್ಟ್ಯಾಂಡ್ ಇಟ್ಟೀನಿ. ಸ್ಟ್ಯಾಂಡಿಗೆ ಏನ್ ಮಾಡ್ತೀನಿ, ನೀರ್ ಹಾಕ್ತೇನೆ ರೀ. ಅಂದ್ರೆ ಇದು ಉಗಿದ ಮೇಲೆ ಬೇಯ್ದು ಬರ್ಬೇಕು. ಉಗಿದ ಮೇಲೆ ಬೇಯಿಸೋದ್ರಿಂದ ಐತಿ ಅದು ಇದಕ್ಕೆ ಹತ್ತಬಾರ್ದು ಅಂತೇಳಿ ಕೆಳಗೆ ನೀರ್ ಹಾಕ್ತೇವ್ರಿ. ಈಗ ಹೆಂಗ್ ನಾ ಇಡ್ಲಿ ಪಾತ್ರೆ ಒಳಗೆ ಮಾಡ್ತೀವಲ್ಲ ಆ ಟೈಪ್ ಇದು ಅಂದ್ರಿ. ಇಡ್ಲಿ ಪಾತ್ರೆ ಉಪಯೋಗ ಮಾಡ್ತಾರಲ್ಲ ಅದೇ ರೀತಿ ಇದು ರೀ. ಈಗ ನೀರ್ ಕಾಯಕತ್ತೈತ್ರಿ, ಅಲ್ಲಿವರೆಗೆ ಸ್ವಲ್ಪ ತಿರ್ಗಿಸೋತೀನಿ ರೀ. ಮತ್ತೆ ಇನ್ನೊಂದೇನು ವಿಶೇಷ ಇತ್ತಂದ್ರ ಇದು ತಿರ್ಗಿಸೋದು ಬಹಳ ಮಹತ್ವ ಅದ ರೀ. ಇಲ್ಲೇ ನಿಮ್ಗೆ ಏನ್ ಇರ್ತಲ್ಲ ಎಷ್ಟ್ ತಿರ್ಗಿಸ್ತೀವೋ ಅಟ್ ಹದ ಆಕತಿ. ಅದನ್ನ ನಾವು ಸ್ವಲ್ಪ ಕಡಿಮೆ ಮಾಡಿದ್ವಂದ್ರ ಅವು ಸರಿಯಾಗಿ ಆಗಂಗಿಲ್ಲ. ಅದಕ್ಕೆ ನಾವು ಆದಷ್ಟು ಸಾಧ್ಯ ಆದಷ್ಟು ತಿರ್ಗಿಸುತ್ತಾ ಇರ್ಬೇಕ್ರಿ. ಹಿಂಗ ಸೋಡಾ ನೆನೆ ಇಟ್ಟಿದ್ನಲ್ಲ ಅದನ್ನ ಹಾಕೋತೀನಿ ಈಗ. ಏನ್ ಸೋಡಾ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕ್ರಿ. ಏನ್ ಗರ ಗರ ತಿರ್ಗಿಸ್ಬೇಕ್ರಿ. ಆ ಕಡೆ ನೀರ್ ಹೆಸರು ಇಟ್ಟಿನಿ ನೋಡ್ರಿ, ಆ ಕಡೆ ನೀರ್ ಹೆಸರು ಬರಾಕತ್ತೈತಿ. ಈಗ ಇದು ಸೋಡಾ ಹಾಕಿದ ತಕ್ಷಣ ತಡ ಮಾಡುವಂಗಲ್ಲ. ಏನೈತಿ ಎಣ್ಣೆ ಹಾಕಿ ಇಟ್ಟಿ ನೋಡ್ರಿ, ಆ ಪ್ಲೇಟ್ಗೆ ಹಾಕೋತೀನಿ ರೀ. ಇದಕ್ಕೆ ಎಣ್ಣೆ ಹಚ್ಚಿಟ್ಟಿನಿ ಬಾಜು ಒಂದ್ ತಾಟಿಗೆ ನೋಡ್ರಿ. ಈ ರೀತಿ ಗರ ಗರ ಎಷ್ಟ್ ತಿರ್ಗಿಸ್ತೀರಿ ಅಷ್ಟು ಸ್ಪಂಜ್ ಗತ್ಲೆ ಆಕತ್ರಿ, ಬ್ರೆಡ್ ಗತ್ಲೆ ಬರ್ತದ್ರಿ. ಈ ರೀತಿ ತಿರುಗಿಸೋದ್ರಿಂದ ಉಬ್ಬಿ ಬರ್ತೈತ್ರಿ, ಸ್ಪಂಜ್ ಗತ್ಲೆ ಆಗ್ತತ್ರಿ. ಈಗ ಸೋಡಾ ಹಾಕಿದ ತಕ್ಷಣ ಮತ್ತೆ ತಿರುಗಿಸ್ಬೇಕ್ರಿ. ಇರುದು ಈಗ ಡೋಕ್ಳದಾಗ ತಿರುಗಿಸೋದು ಜಾಸ್ತಿ ಇದ್ರಿ, ಇದು ಹದ ಮಾಡ್ಕೊಡ್ದ್ರಿ.
ನೋಡ್ರಿ ಹೆಂಗಾಗೈತಿ ಈಗ, ಉಬ್ಬಾಕೈತಿಲ್ರಿ ಈಗ. ಈಗ ಏನ್ ಮಾಡ್ತೇನ್ರಿ, ಆ ಪ್ಲೇಟ್ಗೆ ಹಾಕೊಳ್ಳೋದ್ರಿ. ಈಗ ಎಣ್ಣೆ ಹಚ್ಚಿಟ್ಟಿನ್ರಿ, ತಳಗ ಹತ್ತಬಾರ್ದತ್ತ. ಆ ಪ್ಲೇಟ್ಗೆ ಹಾಕಿ ನೋಡ್ರಿ, ಎಲ್ಲ ಬಳದು ಕ್ಲೀನಾಗಿ ಬಳ್ಕೊಂಡು ಬುಟ್ಟಿಗೆ ಎತ್ತಿದ್ದೆಲ್ಲ ನೋಡ್ರಿ ಯಾವ ರೀತಿ ಆತು. ಈಗ ಅಲ್ಲಿ ನೀರ ಹೆಸರು ಬರಾಕತ್ತೈತ್ರಿ, ನೀರು ಕುದಿಯಾಕತ್ತವ್ರಿ. ಈಗ ಆ ನೀರಿನೊಳಗ ಮ್ಯಾಲೆ ಸ್ಟ್ಯಾಂಡ್ ಇಟ್ಟ ಅದ್ರೊಳಗ ಇಟ್ಟು ಬಿಡುದ್ರಿ. ಈಗ ನೋಡಿ ಸ್ನೇಹಿತರೆ, ಈಗ ನೀರ್ ಹಾಕಿ ಕುದಿಯಾಕತ್ತೀನಿ. ಆ ಹತ್ತಬಾರದು ಸ್ಟ್ಯಾಂಡ್ ಮೇಲೆ ಇನ್ನೊಂದು ಚೆನ್ನಾಗಿ ಇಡ್ತೇನೆ, ಅಂದ್ರೆ ಹತ್ಕೋಬಾರ್ದು ಅಂತ ಹೇಳ್ರಿ. ಇವಾಗ ಸಾವಕಾಶವಾಗಿ ಅದ್ರ ಮೇಲೆ ಇಟ್ಟ ಏನ್ರಿ, ನೋಡ್ರಿ ಕರೆಕ್ಟಾಗಿ ಇಟ್ಬಿಡು. ಈಗ ಏನ್ ಮಾಡಿ ಮ್ಯಾಲ ಒಂದು ದೊಡ್ಡ ಪರಾತ ಅಂದ್ರೆ ಬುಟ್ಟಿ ದೊಡ್ಡದೈತ್ರಲ್ಲ, ಅದು ಸೈಜ್ ತಕ್ಕಂತ ಒಂದು ಪರಾತ್ ಇಟ್ಟೇನ್ರಿ. ಇಲ್ಲಿವರೆಗೆ ಒಂದು 20 ನಿಮಿಷ ಕಡಿಮೆ ಅಂದ್ರು 20 ನಿಮಿಷ ನಾವು ಇಡ್ಲಿ ಯಾವ ರೀತಿ ಮಾಡ್ತೀವೋ ಟೈಮ್ ಹಚ್ತೀವೋ ಅದೇ ರೀತಿ ಟೈಮ್ ಹಚ್ಚಿ ಮಾಡ್ಬೇಕ್ರಿ. ಉರಿ ಏನೈತಿ ಮೀಡಿಯಮ್ ಇಟ್ಕೋಬೇಕ್ರಿ, ಮೀಡಿಯಮ್ ಉರಿ ಒಳಗನ ಬೇಯಿಸ್ಬೇಕ್ರಿ.
20 minutes later.
ನೋಡ್ರಿ ಸ್ನೇಹಿತರೆ, ಈಗ 20 ನಿಮಿಷ ಟೈಮ್ ನಾವು ಹಚ್ಚಿದೀವಿ, ಟೈಮ್ ಆಗೈತ್ರಿ. ಏನ್ ಈಗ ತೆಗಿತೀವಿ ನೋಡ್ರಿ, ಓಪನ್ ಆಗಿ ಮಾಡ್ತೀವಿ. ಈಗ ನಾವು ಇಡುವಾಗ ಎಷ್ಟು ಕಡಿಮೆ ಇತ್ತಲ್ರಿ, ಈಗ ಎಷ್ಟು ದಪ್ಪ ಯಾಕೆ ಉಬ್ಬಿ ಮ್ಯಾಲ ಬಂದತ್ ನೋಡ್ರಿ. ಈಗ ನಾವು ನೋಡು ಅದು ಆಗೈತಿಲ್ಲ ನೋಡ್ಬೇಕಂದ್ರ ರೀ, ಈ ರೀತಿ ಚಾಕುವನ್ನ ಎತ್ತಿ ನೋಡ್ಬೇಕು. ಚಾಕುಕ್ಕ ಹತ್ತಬಾರ್ದ್ರಿ, ಅದು ಹತ್ತಿತ್ತಂದ್ರ ಇನ್ನ ಆಗಿಲ್ಲ ತಿಳ್ಕೊಬೇಕು, ಚಾಕುಕ್ ಹತ್ತಲಿಲ್ಲ ಅಂದ್ರೆ ಆಗ್ಯದ ಅಂತ ತಿಳ್ಕೊಬೇಕ್ರಿ. ಈಗ ರೆಡಿ ಆಗೈತ್ರಿ. ಈಗ ಏನೇನ್ ಮಾಡ್ತೀವಿ, ಬರ್ಸನನ್ನ ಆರಿಸಿ ಅದನ್ನ ಕಡೆಗೆ ತೆಗಿತೀವ್ರಿ. ಈಗ ವಾಹ್, ಯಾವ ಭಾರಿ ಆಗೈತಿ ನೋಡ್ರಿ. ಈಗ ತೆಗೆದು ಕೆಳಗಿಟ್ಟಿವ್ರಿ. ಈಗ ರೆಡಿ ಆಗೈತಿ. ಇದನ್ನ ಆರ ಸ್ವಲ್ಪ ಆರ್ಬೇಕ್ರಿ ಅದ. ಅಲ್ಲಿವರೆಗೆ ಏನ್ ಮಾಡ್ತೀವಿ, ಸ್ವಲ್ಪ ಮಸಾಲೆ ತಯಾರು ಮಾಡ್ಕೊತೀವಿ ಇದಕ್ಕೆ ಒಗ್ಗರಣೆ. ನೋಡ್ರಿ ಸ್ನೇಹಿತರೆ, ಮೆಣಸಿನ್ಕಾಯಿ ತಂದಿನಿ. ಈಗ ಮೆಣಸಿನ್ಕಾಯಿ ಹುರ್ಕೋತೀನಿ ರೀ, ಫ್ರೈ ಮಾಡ್ಕೋತೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಈಗ ಚಮಚೆಯಿಂದ ಕೈ ಆಡ್ಸ್ಕೋತ ಅದನ್ನ ಫ್ರೈ ಮಾಡ್ತೀನಿ ರೀ. ಮೆಣಸಿನ್ಕಾಯಿ ಹುರಿದು ಉಪ್ಪು ಹಚ್ಚಿಟ್ಟಿನ್ರಿ. ಈಗ ಏನ್ ಮಾಡ್ತೀವಿ, ಕಟ್ ಮಾಡ್ಕೋತೀವಿ. ಕಟ್ ಮಾಡುವ ಚಾಕು ಏನೈತಿ ನೀರಾಗ ಎದ್ದಿದ್ದೆ ಕಟ್ ಮಾಡ್ಕೋಬೇಕ್ರಿ. ಈ ರೀತಿ ನೋಡ್ರಿ, ನಾವು ಯಾವ ಆಕಾರ ಬೇಕು, ಯಾವ ಸೈಜ್ ಬೇಕು, ಏನ್ರಿ ಯಾವ ಶೇಪ್ ಬೇಕು ಆ ಶೇಪ್ ಮ್ಯಾಗ ನಾವು ಕಟ್ ಮಾಡ್ಕೋಬೋದು ರೀ. ನೋಡ್ರಿ, ಹತ್ತದಲ್ಲ ಚಾಕುಗೆ ಅನ್ನೋದು ಚೆನ್ನಾಗಿ ಆಗ್ಯದ್ರಿ. ಈಗ ಡೋಕ್ಳಾ ಅಂತಾರೆ, ಇದನ್ನ ಮಹಾರಾಷ್ಟ್ರ ಒಳಗೆ ಜಾಸ್ತಿ ಮಾಡ್ತಾರ್ರಿ. ಪಂಜಾಬ, ಗುಜರಾತ, ಮಹಾರಾಷ್ಟ್ರ ಮತ್ತು ನಮ್ಮ ಗುಲ್ಬರ್ಗ ಮತ್ತು ಬೀದರ್ ಈ ಕಡೆ ಸೈಡ್ ಜಾಸ್ತಿ ಜಾಸ್ತಿ, ಬೆಳಗಾವ ಈ ಕಡೆ ಎಲ್ಲ ಮಂದಿಗೆ ಇದು ಡೋಕ್ಳಾ ಅಂತ ಗೊತ್ತದ್ರಿ. ಎಲ್ಲ ಕಡೆ ಡೋಕ್ಳಾ ಅನ್ನೋದು ಅಂತ ಕರಿತಾರ್ರಿ. ನೀವು ಬೇಕಾದ್ರೆ ಬೇರೆ ಗೊತ್ತಿದ್ರ ಏನ್ ಅನ್ನೋದನ್ನ ನೀವು ಕಮೆಂಟ್ ಮಾಡ್ಬೋದು. ಇದಕ್ಕೆ ರವಾದಿಂದನೂ ಮಾಡ್ತಾರ್ರಿ ಇದನ್ನ. ನಾವು ಈಗ ಬೇಸನ್ದಿಂದ ಮಾಡ್ರಿ, ಕಡಲೆ ಹಿಟ್ಟಿನಿಂದ ಈ ರೀತಿ ಕಟ್ ಮಾಡ್ಕೊಂಡ್ರಿ. ಈಗ ಇದಕ್ಕೆ ಬೇಕಾದಂತ ಒಗ್ಗರಣೆ ತಯಾರು ಮಾಡ್ಕೋತೇನ್ರಿ. ಈಗ ಸ್ವಲ್ಪ ಕೊರ್ದಿಲ್ಲ, ಅದ್ರ ಮೇಲೆ ಸ್ವಲ್ಪ ನೀರ್ ಹಾಕೋಬೇಕ್ರಿ. ಈಗ ಯಾಕಂತಂದ್ರ ತುತ್ತ ಸಿಗಬಾರ್ದಂತೇಳಿ ಸ್ವಲ್ಪ ಎಳಿ ಎಲ್ಲಿ ಕಟ್ ಮಾಡಿ ಅದ್ರ ಮೇಲೆ ನೀರ್ ಹಾಕೋತ ಹೋಗ್ಬೇಕ್ರಿ.
ಆ ಗೆರೆ ಒಳಗೆ ಕಟ್ ಮಾಡಿದ ಗೆರೆ ಒಳಗೆ ನೀರು ಹಾಕ್ಬೇಕ್ರಿ. ಈಗ ನೋಡ್ರಿ ಒಗ್ಗರಣೆ ಮಾಡ್ತೇನೆ ರೀ. ಒಗ್ಗರಣೆಗೆ ಎಣ್ಣೆ ಹಾಕಿ ನೋಡ್ರಿ. ಈಗ ಈಗ ಏನ್ ಬೇಕಾದ ಸಾಮಾನುಗಳು ಅದಕ್ಕೆ ಹಾಕ್ತೇನೆ ರೀ. ಈಗ ನೋಡ್ರಿ, ಸಾಸಿವೆ ಜೀರಿಗೆ ಹಾಕ್ಬೇಕು. ಜೀರಿಗೆ ಹಾಕಿನಾಗ ಸಾಸಿವೆ ಸ್ವಲ್ಪ ಹಾಕ್ತೇನೆ ರೀ. ಸ್ವಲ್ಪ ಸಣ್ಣ ಇಟ್ಕೊಂಡು ಎಳ್ಳು ಹಾಕ್ಬೇಕ್ರಿ. ಎಳ್ಳು ಹಾಕೋದ್ರಿಂದ ಟೇಸ್ಟ್ ಬರ್ತೈತ್ರಿ. ಸ್ವಲ್ಪ ಖಾರ ಚಿಲ್ಲಿ ಪೌಡರ್ ಉದುರಿಸ್ತೀನಿ ಟೇಸ್ಟ್ ಬರ್ಸೋಲ್ಲ ಮ್ಯಾಲೆ. ಅದ್ರ ಮ್ಯಾಲೆ ಸ್ವಲ್ಪ ಖಾರ ಖಾರ ಇರ್ತದೆ. ಆದ್ರೂ ಮೆಣಸಿನ್ಕಾಯಿ ನಾವು ಸೈಡ್ ಕಡ್ಕೋಬೋದು ಕಾಂಬಿನೇಷನ್ ಸಲುವಾಗಿ. ಇದಕ್ಕೂ ಸ್ವಲ್ಪ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕಿನ್ರಿ ಮ್ಯಾಲೆ. ಎಲ್ಲ ಮಸಾಲೆ ಅದನ್ನ ಮಾಡಿದಂಥ ಒಗ್ಗರಣೆ ಅದ್ರ ಮ್ಯಾಲೆ ತುಂಬ ಎಲ್ಲ ಹಾಕೋಬೇಕ್ರಿ. ಈಗ ನೋಡ್ರಿ, ಈ ಎಳ್ಳು ಸಾಸಿವೆ ಜೀರಿಗೆ ಒಗ್ಗರಣೆಯಿಂದ ಟೇಸ್ಟ್ ಭಾಳ ಬರ್ತೈತ್ರಿ ಅದು. ಈ ರೀತಿ ರೆಡಿ ಆಗೈತೆ ನೋಡ್ರಿ. ಈಗ ಏನು ಮ್ಯಾಲೆ ಕೊತ್ತಂಬರಿ ಸೊಪ್ಪ ಹಾಕಿ ಡೆಕೋರೇಷನ್ ಸಲುವಾಗಿ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಟು ಹಾಕಿನ್ರಿ. ಈಗ ಅದು ಈಗ ಏನು ಮಾಡ್ತೀವಿ, ಮೆಣಸಿನ್ಕಾಯಿ ನೋಡ್ರಿ ಹುರಿದು ಉಪ್ಪು ಹಚ್ಚಿಟ್ಟಿನ್ರಿ. ಒಂದೊಂದು ಮೆಣಸಿನ್ಕಾಯಿ ಕಡ್ಕೊಂತ ತಿನ್ಕೋತ ಹೋದ್ರೆ ಯಾವ ಟೇಸ್ಟ್ ಬರ್ತೈತ್ರಿ, ಭಾರಿ ರೀ. ಬಾಯಾಗ ನೀರು ಬರ್ತಾವ ನೋಡ್ರಿ ಈಗ. ಏನ್ರಿ ಈಗ ನಾನು ಇದನ್ನ ಯಾವ ರೀತಿ ಕಟ್ ಮಾಡಿ ತಕ್ಕೋದು ಅಂತ ತೋರಿಸ್ತೀನಿ ರೀ ಅದನ್ನು. ಈಗ ಅದನ್ನೇನು ಮಾಡ್ತೀವಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀವಿ ನೋಡ್ರಿ. ಯಾವ ರೀತಿ ನೋಡ್ರಿ ಬಂದಿರ್ತಾವ ಪೀಸ್ ಪೀಸ ತೋರಿಸ್ತೀನಿ ರೀ ಸ್ನೇಹಿತರಿಗೆ. ಈಗ ಒಂದೊಂದು ತಕ್ಕೊಂತೀವಿ ನೋಡ್ರಿ. ಸೈಡ್ ಮೊದಲು ಬಿಡಿಸ್ಕೋಬೇಕ್ರಿ ಚಾಕುನಿಂದ. ಏನ್ರಿ ಈಗ ಒಂದೊಂದ ನೋಡ್ರಿ ಯಾವ ರೀತಿ ಪೀಸ್ ಬರ್ತಾವ ನೋಡ್ರಿ. ಈಗ ಒಂದೊಂದು ಪೀಸ್ ತಕ್ಕೋಬೇಕ್ರಿ ನೋಡ್ರಿ. ಒಳಗೆ ನೋಡ್ರಿ ಸ್ಪಂಜ್ ಗತ್ಲೆ ಆಗ್ಯದ ನೋಡ್ರಿ ಒಳಗೆ ನೋಡ್ರಿ. ಈ ರೀತಿ ಹಗುರಾಗಿ ಬರ್ಬೇಕ್ರಿ. ಅಂದ್ರ ಕರೆಕ್ಟ್ ಆಗಿದ್ ನಾವು ಮಾಡಿದ್ದು ಕರೆಕ್ಟ್ ಆಗಂತ್ರಿ. ಇಲ್ಲಿ ನೋಡ್ರಿ, ಎಲ್ಲಿ ತಳಗ ಹತ್ತಿಲ್ಲ ಏನಿಲ್ಲ ನೋಡ್ರಿ. ಯಾವ ರೀತಿ ಕಲರ್ ಚೇಂಜ್ ಆಗೈತೆ ನೋಡ್ರಿ ತಳಗ. ಈ ರೀತಿ ಸ್ಪಂಜ್ ಬ್ರೆಡ್ ಗತ್ಲೆ, ಬ್ರೆಡ್ ತರ ಸ್ಪಂಜ್ ಸ್ಪಂಜ್ ಆಗೈತೆ ನೋಡ್ರಿ. ಈಗ ಹಿಂಗ ಆಗ್ಬೇಕ್ರಿ. ಈಗ ಗೊತ್ತಿದ್ರ ಸ್ಪಂಜ್ ಗತ್ಲೆ ಆಗ್ಬೇಕ್ರಿ. ಈಗ ನೋಡ್ರಿ ಪ್ರತಿಯೊಂದನ್ನು ನಾವು ಇದಕ್ಕೆ ಡೋಕ್ಳಾ ಅಂತಾರ್ರಿ. ಇದು ಮಕ್ಕಳಿಗೆ ಭಾಳ ಇಷ್ಟ ರೀ. ಏನ್ರಿ ನೋಡಿ ಬ್ರೆಡ್ ಗತ್ಲೆ ಆಗೈತೆ ನೋಡ್ರಿ, ಉಬ್ತೈತಿಲ್ರಿ, ಗೊತ್ತಿದ್ರೆ ಸ್ಪಂಜ್ ಗತ್ಲೆ ಆಗೈತ್ರಿ. ಇದೇ ರೀತಿ ಎಲ್ಲಾನು ಸರ್ವ್ ಮಾಡ್ಕೊತೇನ್ರಿ. ಈಗ ನೋಡಿ ಸ್ನೇಹಿತರೆ, ಡೋಕ್ಳಾ ಏನ್ ಭಾರಿ ಆಗೈತಿ. ಯಾವ ರೀತಿ ಸ್ಪಂಜ್ ಸ್ಪಂಜ್ ಆಗೈತಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಒತ್ತಿದ್ರ ಸ್ಪಂಜ್ ಗತ್ಲೆ ಕಾಣ್ಬೇಕ್ರಿ. ಈಗ ಏನ್ರಿ ಈ ರೀತಿ ಆಗ್ಬೇಕ್ರಿ, ಸ್ಪಂಜ್ ಗತ್ಲೆ ಆಗ್ಬೇಕು ಅಂದ್ರ ಕರೆಕ್ಟ್ ನಾವ್ ಮಾಡಿದ್ದು ಕರೆಕ್ಟ್ ಅದ ಅಂತ ಆಗದ್ರಿ.
ಬಾಡಿ ಬಾಡಿ ಮಾಡಿದಲ್ಲ.
ಭಾರಿ ಟೇಸ್ಟ್ ರೀ. ಹೆಂಗೈತಿ ನೋಡ್ತಾನ ಉದಯ್, ಟೇಸ್ಟ್ ನೋಡ್ತಾನ್ರಿ ಈಗ. ಏನ್ರಿ
ಬಾಡಿ ಸ್ಪಂಜ್ ಗತ್ಲೆ ನೋಡಿ ಸ್ನೇಹಿತರ, ಸ್ಪಂಜ್ ಗತ್ಲೆ ಆಗೈತಿ.
ಅದ್ರ ಜೊತೆ ಕಾಂಬಿನೇಷನ್ ಮೆಣಸಿನ್ಕಾಯಿ ಅದ ರೀ.
ಒತ್ತಟ ಸ್ಪಂಜ್.
ಅದ್ನಿ
ಬಾಡಿಗೆ ಐತ್ಲ.
ನೋಡ್ರಿ, ಇದೇ ರೀತಿ ನೀವು ಮನಿಯೊಳಗ ನಾವ್ ಹೇಳಿದ ಮೆಥಡ್ ಒಳಗೆ ಮಾಡ್ರಿ. ಮಾಡಿಕೆ ಯಾವ ರೀತಿ ಆಗೈತೆ ಅನ್ನೋದು ಟೇಸ್ಟ್ ನೋಡ್ರಿ. ನಾವು ನೋಡಿ ನಮ್ಗೆ ಕಮೆಂಟ್ ಮಾಡ್ರಿ. ನೀವು ಈ ರೀತಿ ಒಳಗೆ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಡೋಕ್ಳಾ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.